ತವರೂರ ನೆನಪಾಗಿ ನಾ ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ, ಹಡೆದವ್ವ ನಾನಿನ್ನ ಎಷ್ಟ ನೆನೆಯಲೇ. ನೋಡಿ ಫ್ರೆಂಡ್ಸ, ಹೆಂಗದಿರಿ? ಆರಾಮದಿರೇನ್ರಿ? ಚಾತ್ರಿ ನಾಷ್ಟ ಆತ್ರಿ, ಆರಾಮದ್ರಿ? ನೋಡಿ ಫ್ರೆಂಡ್ಸ, ಇವತ್ತು ನಮ್ಮ ಆಯಿ ರೀ ಮನ್ಯಾಗಿಲ್ರಿ, ಹೆಣ್ಮಗಳ ಮನೆಗೆ ಹೋಗ್ಯಾಳ್ರಿ. ನಾನು ಆರಾಮದೀನಿ ನೋಡ್ರಿ. ಯಾಕಂದ್ರೆ ಮನ್ಯಾಗ ಇದ್ಲಂದ್ರೆ ಕಿಟಿ ಕಿಟಿ ವಟ ವಟ ಹಸ್ತಿರ್ತಾಳ್ರಿ. ಆಕಿದಲ್ಲ ಅಂದ್ರೆ ನಮ್ಮ ಹಿರಿಯ ಹೊರಗಿಂದ ಬಂದಂದ್ರೆ ಅವು ರೌಡ್ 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 ಮಾಡ್ಕೊತ ಬರ್ತಾನೆ. ಏನು ಈಕಿ ಬರೇ ಗಂಡಂದ ಜಗಳ ಹೇಳ್ತಾಳೆ ಅಂತ ಹೇಳ್ತೀವಿ. ಏನು ಮಾಡ್ಬೇಕ್ರಿ? ನಮ್ಮ ಮನ್ಯಾಗ ನನ್ನ ಗಂಡ ಭಾಳ ಎಡವಟ್ಟದನ್ರಿ. ಹಿಂಗಾಗಿ ಬರೀ ಅದನ್ನೇ ಹೇಳ್ಬೇಕಂತ ಆಕತಿ ನಿಮ್ಗೆ ಕೆಲವೊಂದಿಷ್ಟು ವಿಡಿಯೋದಾಗ. ಬೇಜಾರ ಮಾಡ್ಕೋಬೇಡ್ರಿ.
ಗಿರ್ಜಕ್ಕ, ಸಂಕ್ರಮಂದು ಸಜ್ಜಿ ರೊಟ್ಟಿ ಮಾಡಿದಿರಿ, ಏನು ಮಾಡಾತೀರಿ?
ಬರ್ರಿ ಪಾತಿಮಕ್ಕಾರ ಬರ್ರಿ. ನಾನು ನೋಡ್ರಿ ನಿನ್ನೆ ಇಂದ ಎದ್ದೇನ್ರಿ. ಈಗ ಒಂದು ನಾಲ್ಕು ದಿನ ಆಗಿತ್ತು ರೀ, ಆರಾಮಿದ್ದಿದ್ದಿಲ್ಲ. ತಲೆನೋವು, ಜ್ವರ, ಕೆಮ್ಮು, ನೆಗಡಿ ಆಗಿತ್ತು. ಎದ್ದರ್ಕೆನೇ ಇಲ್ಲ. ಮೊನ್ನೆ ಹೋಗಿ ತೋರಿಸ್ಕೊಂಬಂದಿಂದ, ದವಾಖಾನೆ ತೋರಿಸ್ಕೊಂಬಂದಿಂದ ಈಗ ಎರಡು ದಿನ ಆತ್ರಿ. ನಿನ್ನೆ ಎದ್ದೇನಿ. ನಿನ್ನೆ ಒಂದು ಕಲ್ಪ ಜೋಳದ ರೊಟ್ಟಿನೂ ರೊಟ್ಟಿ ಮಾಡಿಟ್ಟೀನಿ. ನಿನ್ನೆ ಒಂದು ಕಲ್ಪ ಸಜ್ಜಿವು ಜೋಳದ ರೊಟ್ಟಿ ಮಾಡಿಟ್ಟೀನಿ. ಅದ್ರಾಗ ನಮ್ಮ ಆಯಿ ನಾನು ಕೈ ಸೋತು ಬರಾಕತ್ತಿದ್ದವ ಇವ ಮಾಡಾಕ ನಮ್ಮ ಆಯಿ ಏನನ್ನತ್ತಾಳ, ಆಕಿಗೆ ನಮ್ಮ ಚಿಗವ್ವ ಇದಕ್ಕೆ ಹೋಗ್ಯಾಳಂತ ಧರ್ಮಸ್ಥಳಕ್ಕೆ, ಮೈಸೂರು ಹಿಂಗೆ ದೇವಸ್ಥಾನ ನೋಡಕ್ಕೆ ಅವ್ರು ಹೋಗ್ಯಾರ, ಅವ್ರಿಗೊಂದು ದಿವ್ಸ ಮಾಡಿಡ ಅಂತ ಹೇಳಾಕತ್ತಾರೆ. ನನಗೆ ಅದ ಚಿಂತೆ ಬಂದೈತಿವ, ಹೆಂಗೆ ಮಾಡಲಿ ಅಂತ.
ಓ, ನಿಮ್ಮದು ನಾದ್ನಿಗೆ ಕೇಳಿದ್ವಲ್ರಿ, ಊರಿಗೆ ಹೋಗಿದ್ದಾರೆ ದೇವಸ್ಥಾನ ನೋಡಾಕಂತ. ನಾಲ್ಕು ದಿನ ಆಯ್ತಲ್ರಿ, ಈಗ ಬರ್ಬೋದವರು. ಅವ್ರಿಗೆ ನೀವು ಮಾಡಿಕೊಡ್ತೀರಾ?
ನೋಡ್ತೇನೆ, ಆ ಟೈಮ್ ಸಿಕ್ತು ಮಾಡ್ತೇನೆ, ಪುರ್ಸೊತ್ತಾದ್ರೆ ಮಾಡಿಕೊಡ್ತೇನೆ. ಇರ್ಲಿರ ಮತ್ತು ಏನಾರ ಹೇಳಿ ಮನ್ಯಾಗ ಗಂಡು ಮಕ್ಕಳ ಮುಂದೆ ನೋಡು ಮಾಡಲಿಲ್ಲಕ್ಕೆ ಅಂತಾನೆ ಹಸ್ತಾರ.
ಹೌದು ಬಿಡ್ರಿ, ಮಾಡಿರಿ ಗಿರ್ಜಕ್ಕ. ಮತ್ತೆ ಅವ್ರಿಗೆ ಮಗಳೇ ಇಲ್ವಾ? ದೊಡ್ಡ ಮಗಳು ಎಲ್ಲ ಮಾಡ್ತಾಳಲ್ರಿ.
ಹುಡುಗಿ ಎಲ್ಲ ಮಾಡ್ತೈತಿ, ಆದರೂ ಈಕೆ ನಮ್ಮ ಅತ್ತೆ ಮಾಡಿಕೊಡೋಣ ಆತಾಳ. ಮತ್ತು ಆಕೆ ನಮ್ಮ ಚಿಗ ಊರಾಗಿಲ್ಲಲ್ಲ, ಈಗ ಅಲ್ಲೇ ಹೋಗ್ಯಾಳ ನಮ್ಮ ಅಂಟಿ ಮನೆ, ನಮ್ಮ ಚಿಗವನ ಮನೆಗೆ ಈಕೆ ನಮ್ಮ ಅತ್ತೆ ಅಲ್ಲೇ ಕಾಳು ಕಡೆ ಹಸ್ ಮಾಡೋಕೆ ಅದು ಹೋಗಿರ್ಬೇಕು.
ನನಗೆ ಕೆಂಪು ಚಟ್ನಿ ಮಾಡಲಿಕ್ಕೆ ಕೆಂಪು ಮೆಣಸಿಕಾಯಿ ಕೊಡ್ರಲ್ಲ ನಾಳೆ ಸಂಕ್ರಮಣಕ್ಕೆ ಹಬ್ಬದಕ್ಕೆ. ಅದಕ್ಕೆ ಕೇಳಾಕ ಬಂದಿದ್ದೆ. ನಿಮ್ಮ ಹೊಲ್ದಾನು ಕೆಂಪು ಮೆಣಸಿಕಾಯಿ ಆಗ್ಯಾವಲ್ಲ, ಮೊನ್ನೆ ನೀವು ಆರ್ಸಾಕತ್ತಿದ್ರಿ ಮ್ಯಾಳ್ಗಿ ಮೇಲೆ, ಆಗ ನಾನು ನೋಡಿದ್ದೀನಿ, ಕೊಡ್ರಲ್ಲ. ನಿಮ್ದಕ್ಕೆ ಕೆಂಪು ಮೆಣಸಿಕಾಯಿ ಚಂದ ಐತಿ, ಖಾರ ಚಂದ ಆಗ್ತೈತಿ.
ಹ್ಞೂ ನಾ ಕೊಡ್ತೀನಿ ತಗೋ. ನಾನು ಒಂದು ದಿವಸ ತುಂಬ ತೆಗೆದು ಇಟ್ಕೊಂಡೇನಿ, ಮಿಕ್ಸರಿಗೆ ಹಾಕ್ಬೇಕು ಹುರಿದು ನಿನಗೂ ಹಸು ಕೊಡ್ತೇನೆ ತಗೋ. ಮತ್ತು ನಮ್ಮ ಹಿರಿಯಾಗೂ ಹೇಳೇನಿ, ಹೊಲಕ್ಕೆ ಹೋದ್ರೆ ಒಂದು ದಿವಸ ಬದ್ನಿಕಾಯಿ ಹಸ ಟಮಾಟಿಕಾಯಿ ಮತ್ತು ಹಣ್ಣುಗಾಯಿ ಮೆಣ್ಸಿಕಾಯಿ ಅದು ತೊಗೊಂಡು ಬಾ ಅಂತೇಳಿ. ಉಳ್ಳಾಗಡ್ಡಿ ತಪ್ಪಲ ಏನೇನು ಮಾಡ್ತಾರೆ ಏನವ ನಾನು ಅಂದ್ರೆ ನಿನಗೂ ಕೊಡ್ತೇನೆ ತಗೋ.
ಆಯ್ತು ತಗೋರಿ ಗಿರ್ಜಕ್ಕ, ನಾನು ಬರ್ತೀನಿ. ನಾಷ್ಟ ಮಾಡಿರಿ? ನಾಷ್ಟ ಆಗೈತಿಲ್ರಿ?
ನಾಷ್ಟ ಮಾಡಿ ನಾ ರೊಟ್ಟಿ ಮಾಡಿ ಅದಾವಲ್ಲಿ ಮ್ಯಾಗ ಒಂದು ರೊಟ್ಟಿ ತಿನ್ನಿ.
ಯಾಕೆ ಆಕೆ ಎದಕ್ಕೆ ಬಂದಿದ್ಲು ಪಾತಿಮ? ಒಳ್ಳೆ ಮಳ್ಳಿ ಹಂಗೆ ಏನು ಮಾತಾಡಕ್ಕೆ ಏನು ಮಾತಾಡ್ಕೊತ ಬಂದಿದ್ಲು?
ಏನಿಲ್ಲ ಬಿಡ, ನಾಳೆ ಸಂಕ್ರಮಣಕ್ಕೆ ಆಕಿಗೆ ಏನೋ ಕೆಂಪು ಖಾರ ಹರ್ಯಾಕ ಮೆಣ್ಸಿಕಾಯಿ ಬೇಕಂತ ಮೆಣ್ಸಿಕಾಯಿ ಕೇಳಾಕ ಬಂದಿದ್ಲು.
ಹೌದಾ, ಸಜ್ಜೆ ರೊಟ್ಟಿ ಮಾಡಿದ್ದೇನೆ ಹಂಗಾರ? ನಾನು ಸ ಸಜ್ಜೆ ರೊಟ್ಟಿನ ಮಾಡಾಕತ್ತೀನಿ. ಮತ್ತು ನನಗೊಂದಿವ್ಸ ಎಳ್ಳು ಇದ್ರೆ ಕೊಡು, ನಮ್ಮವು ಆಗ್ಯಾವು, ನಾವು ಎರಡು ವರ್ಷ ಆತು ಉಳ್ಳಿ ಹಾಕಿಲ್ಲಲ್ಲ, ಎಳ್ಳು ಆಗಿಲ್ಲ ನಮ್ಮ ಹೊಲ್ದಾಗೇನು. ನೀವು ಒಂದು ದಿವ್ಸ ರೊಟ್ಟಿಗೆ ಸಜ್ಜೆ ರೊಟ್ಟಿಗೆ ಹಚ್ಚಾಕ ಎಳ್ಳು ಕೊಡು.
ತೊಳಿಬೇಕಲ್ಲ ಅವ್ನು ಹಂಗೆ ಅದಾವ ಎಳ್ಳು ಜಾಡಿಸಿದ್ದು ಹಂಗೆ ಇಟ್ಟೇನು ಬೇಪ್ಪ, ನನಗೆ ಪುರ್ಸೊತ್ತ ಆಗಿಲ್ಲ. ಸುವರ್ಣಿ ತೊಳ್ಕೊಂತೀಯ? ತೊ ಕೊಡ್ತೇನೆ. ಮಾಡಾಕತ್ತೀನಿ ಇನ್ನೂ ಇಲ್ಲ.
ಅಯ್ಯಯ್ಯವ್ವ, ಮಾಡಾಕತ್ತಿದ್ನಿ ನಾನು. ಆ ಇವರು ಬಂದ್ರೆ ಬೀರಪ್ಪಜ್ಜನ ಸೊಸೆ ಏನೋ ಜಗಳ ಮಾಡಿ ಊರಿಗೆ ಹೋಗ್ಯಾಳಂತ. ಮತ್ತು ಅವರು ತಂದೆ ಮಗನು ನಮ್ಮ ಮನೆಗೆ ಬಂದಾರ. ಇವ ನಮ್ಮ ಹಿರಿಯನ ಕರ್ಕೊಂಡು ಈಗ ಆಕಿನ ಕರ್ಯಾಕ ಹೋಗುವಾರ. ನಮ್ಮ ಹಿರಿಯ ಏನು ಅನ್ನತ್ತಾರ, ಹೋಲ್ ತಡಿಪ, ಇನ್ನೊಂದು ನಾಲ್ಕು ದಿನ ತಡಿ, ಮತ್ತು ಸಂಕ್ರಮಣ ಐತಿ, ಕಾಲಾಗ ಹಬ್ಬ ಬಂದೈತಿ, ಹಬ್ಬ ಆಗಿಂದ ಹೋಗಿ ಕರ್ಕೊಂಬರೋಣಂತ ನಮ್ಮ ಹಿರಿಯ ಅನ್ನತ್ತಾನ. ಅವ ಆಕಿ ಮಾ ಅವ ಬೀರಪ್ಪಜ್ಜನ ಮಗ ತಡಿಯವಲ್ಲ, ಅದ್ಯಾಕೆ ಹೋಗೇ ಬಿಡೋಣ ಈಗ ಅಂತ ಆ ಹುಡುಗ ಅನ್ನತೈತಿ. ಮತ್ತು ಅವ್ರು ಚಹಾ ಕಾಸಿ ಕೊಟ್ನು, ಅವ್ರು ಕುಡ್ಕೊಂತ್ರು. ಇನ್ನು ಒಟ್ಟು ಜಿಗಟು ತಿರ್ಕೊಂಡು ಒಂದೊಂದು ದಿವಸ ಮಾಡ್ತೇನೆ, ನಾಳೆಗೆ ಆಗೋದಿಲ್ಲ, ವಾರೆ ಭಾಳ ಇರ್ತೈತೆ ನಾಳೆಗೆ.
ಮಾಡಿ ಮಾಡಿ ಹಂಗಾರ ನೀನು. ನಾನು ನಿನ್ನೊಂದು ದಿವಸ ಮಾಡಿಟ್ಟೇನ್ವ, ಕೊಡ್ತೇನಂತ ತಗೋ.
ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thanks for watching friends, please subscribe channel.